ಹೊನ್ನಾವರ ತಾಲೂಕಿನ ಕರ್ಕಿಯ ಭಂಡಾರಿಕೇರಿಯಲ್ಲಿ ಪ್ರತಿ ವರ್ಷ ಗಣೇಶ ಚತುರ್ಥಿಯ ಪ್ರಯುಕ್ತ ಗಣಪತಿಯ ಮೂರ್ತಿಯನ್ನು ಜೇಡಿಮಣ್ಣಿನಿಂದ ತಯಾರಿಸಲಾಗುತ್ತಿದೆ. ಈ ಕಾರ್ಯ ಭರದಿಂದ ಸಾಗುತ್ತಿದೆ. ಕೊನೆಯ ಕ್ಷಣದ ದೃಶ್ಯಾವಳಿ ಕಂಡುಬರುತ್ತಿದ್ದು, ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ. ಗಣೇಶ ಚತುರ್ಥಿ ಹಬ್ಬವು ಬರುತ್ತಿದ್ದು, ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಮಣ್ಣಿನ ಗಣಪತಿಯ ಮೂರ್ತಿಯ ತಯಾರಿ ಜೋರಾಗಿದೆ. ಮೂರ್ತಿ ತಯಾರಕರು ಗಣಪನಿಗೆ ಬೇರೆ ಬೇರೆ ರೀತಿಯ ವೇಷದಲ್ಲಿ ತಯಾರಿಸುತ್ತಿದ್ದು, ತಾಲೂಕಿನ ಕರ್ಕಿಯ ಭಂಡಾರಿಕೇರಿಯಲ್ಲಿ ಗಣಪನ ತಯಾರಿಯಲ್ಲಿ ನಿರತರಾಗಿದ್ದಾರೆ. ಕರ್ಕಿಯ ಭಂಡಾರಿಕೇರಿಯಲ್ಲಿ ಮೂರು ಮನೆಗಳಲ್ಲಿ ಜೇಡಿಮಣ್ಣಿನಿಂದ ತಯಾರಿಸಿದ ಸುಮಾರು ಇನ್ನೂರಕ್ಕೂ ಅಧಿಕ ಗಣಪನ ಮೂರ್ತಿಯನ್ನು ತಯಾರಿಸಲಾಗುತ್ತಿದೆ. ಈ ಬಗ್ಗೆ ಮೂರ್ತಿಕಾರರಾದ ಗಜಾನನ ಭಂಡಾರಿ ಮಾತನಾಡಿ, ತಮ್ಮ ಮನೆಯಲ್ಲಿ ಮೂರ್ತಿಯ ಕಲೆಯು ವಂಶ ಪಾರಂಪರ್ಯವಾಗಿ ಬಂದಿದ್ದು, ನಮ್ಮ ಮನೆಯಲ್ಲಿ ಎಂಬತ್ತೇಳು ಮೂರ್ತಿಯನ್ನು ಶುದ್ಧ ಜೇಡಿಮಣ್ಣಿನಿಂದ ತಯಾರಿಸುತ್ತಿದ್ದೇವೆ. ಮೂರು ನಾಲ್ಕು ತಿಂಗಳಿಂದ ಮೂರ್ತಿಯನ್ನು ತಯಾರಿಸಲು ಪ್ರಾರಂಭಿಸಿದ್ದು, ಜೇಡಿಮಣ್ಣನ್ನು ತಂದು ನಾವು ಮನೆಯಲ್ಲಿರುವ ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಮೂರ್ತಿಗಳನ್ನು ತಯಾರಿಸುತ್ತೇವೆ ಎಂದಿದ್ದಾರೆ.
ನನ್ನ ಹೆಸರು ಗಜಾನನ ಭಂಡಾರಿ ಅಂತ. ಸತ್ಯನಾರಾಯಣ ಭಂಡಾರಿ ಮಗ ನಾನು, ಕಿರಿ ಮಗ. ನಾನು ಕನ್ನಡ ಶಾಲೆ ಅಂದರೆ ಏಳನೇ ಕ್ಲಾಸ್ ಬಿಟ್ಟವನೇ ಗಣಪತಿ ಮಾಡ್ಲಿಕ್ಕೆ ಶುರು ಮಾಡಿದ್ದೀನಿ. ಈಗ ಅರವತ್ತೊಂಬತ್ತು ವರ್ಷ ಆಯಿತು. ಮೊದಲೆಲ್ಲ ಜಾಸ್ತಿ ಮಾಡ್ತಿದ್ರು, ನಾವು ಒಟ್ಟಿಗೆ ಮಾಡ್ತಿದ್ರು ಅಣ್ಣ ತಮ್ಮಂದಿರೆಲ್ಲ. ಈಗೆಲ್ಲ ಡಿವೈಡ್ ಆದಮೇಲೆ ಈಗ ನಲವತ್ತೈದು ಗಣಪತಿ ಮಾಡ್ತೀವಿ ಅಷ್ಟೇ. ಸಾರ್ವಜನಿಕ ಗಣಪತಿ ಎಲ್ಲ ಬಿಟ್ಟಿದೆ. ಒಂದು ಕೆಲವು ಒಂದು ಎರಡು ಮೂರು ಉಂಟು ಅಷ್ಟೇ ಸಣ್ಣ ದೊಡ್ಡದು ಮಾಡಲಿಕ್ಕೆ ಆಗುತ್ತೆ.